ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಶಿವರಾತ್ರಿ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಅಭಿಷೇಕ ಯಾವ ರೀತಿ ಮಾಡಬೇಕು, ಹಾಗೆ ನಾವು ಪಂಚಾಮೃತ ಅಭಿಷೇಕವನ್ನ ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ. ಪಂಚಾಮೃತ ಅಭಿಷೇಕ ಅಂದ್ರೆ ಐದು ಪದಾರ್ಥಗಳನ್ನ ಸೇರಿಸಿ ನಾವು ಅಭಿಷೇಕ ಮಾಡ್ತೀವಿ. ಯಾಕೆ ಮಾಡಬೇಕು, ಒಂದೊಂದು ವಸ್ತುವು ಕೂಡ ನಮಗೆ ಯಾವ ರೀತಿ ಫಲ ತಂದುಕೊಡುತ್ತೆ ಅನ್ನೋದನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರ ಮಹಾಶಿವರಾತ್ರಿ ಹಬ್ಬ. ಪೂಜಾ ಸಿದ್ಧತೆಗಳೆಲ್ಲ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ್ದೀನಿ. ಹೊಸೊಬ್ರು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡಿ, ಆ ರೀತಿ ನೀವು ಸಿದ್ಧತೆಗಳನ್ನ ಮಾಡ್ಕೋಬಹುದು. ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೋಬೇಕು. ವಿಶೇಷವಾಗಿ ಆ ದಿನ ಬಿಳಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನ ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನ ಹಾಕೊಳ್ಳೋದು ತುಂಬಾ ಒಳ್ಳೇದು. ಬುಧವಾರ ಅಲ್ವಾ, ಹಾಗಾಗಿ. ಹಾಗೆ ಶಿವನಿಗೆ ಬಿಳಿ ಬಣ್ಣ ತುಂಬಾನೇ ಇಷ್ಟ. ಇನ್ನು ಬಿಲ್ವಪತ್ರೆ, ಬಿಳಿ ಹೂಗಳು, ಅಕ್ಷತೆ, ತುಪ್ಪದ ಬತ್ತಿ ಅಥವಾ ತುಪ್ಪದ ದೀಪಗಳು, ಅಕ್ಕಿ ಹಿಟ್ಟಿನ ದೀಪ ಅಥವಾ ತಂಬಿಟ್ಟಿನ ದೀಪ, ಇದನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಶಿವರಾತ್ರಿ ಹಬ್ಬ ಜಾಗರಣೆಗೆ ಹೆಚ್ಚಿನ ಮಹತ್ವ ಮತ್ತು ಉಪವಾಸ ಜಾಗರಣೆಗೆ ಹೆಚ್ಚಿನ ಮಹತ್ವ ಇರೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತೇನಿಲ್ಲ. ನೀವು ನಿಧಾನವಾಗಿ ಪೂಜೆ ಸಿದ್ಧತೆ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಆದ್ರೆ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲೇ ನೀವು ಉಪವಾಸ ವ್ರತನ ಶುರು ಮಾಡಬೇಕು. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿ, ದೇಹ ಸ್ಥಿತಿಯನ್ನ ನೋಡ್ಕೊಂಡು ಉಪವಾಸ ಮಾಡಿ. ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ತನಕ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ಪೂಜೆನ ಪ್ರಾರಂಭ ಮಾಡಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ತಾ ಶಿವನಿಗೆ ಅಭಿಷೇಕನ ಪ್ರಾರಂಭ ಮಾಡ್ಕೊಳ್ಳಿ. ಅಭಿಷೇಕಕ್ಕೆ ಗಂಗಾಜಲ ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ, ಅದನ್ನ ತಂದಿಟ್ಕೊಳ್ಳಿ. ಹಾಗೇನೆ ಹಾಲು, ಹಸಿ ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಸಕ್ಕರೆ ಅಥವಾ ಕಲ್ ಸಕ್ಕರೆ, ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸು, ಇದನ್ನ ಐದು ಪದಾರ್ಥಗಳನ್ನ ನೀವು ರೆಡಿ ಮಾಡಿಟ್ಕೊಳ್ಳಿ. ಅಥವಾ ಇದು ಯಾವುದು ನಮಗೆ ಸಿಗ್ತಾ ಇಲ್ಲ, ಹೊಂದಿಸೋದಕ್ಕೆ ಆಗಲ್ಲ ಅನ್ನೋರು ಕೂಡ ಒಂದು ತಾಮ್ರದ ಚೆಂಬಲ್ಲಿ ನೀರ್ ತಗೊಳ್ಳಿ. ಅದಕ್ಕೆ ಒಂದ್ ಸ್ವಲ್ಪ ವಿಭೂತಿಯನ್ನ ಕಲಸಿ ಆ ನೀರಿಂದ ಕೂಡ ಅಭಿಷೇಕ ಮಾಡ್ಬೋದು. ಒಂದೆರಡು ಬಿಲ್ವಪತ್ರೆ ಎಲೆನ ಅದ್ರಲ್ಲಿ ಹಾಕ್ಬಿಟ್ಟು ಅದರಿಂದ ಕೂಡ ನೀವು ಅಭಿಷೇಕ ಮಾಡ್ಬೋದು. ತುಂಬಾನೇ ಒಳ್ಳೇದು. ಶಿವ ಭಕ್ತಿನ ಮಾತ್ರ ನೋಡ್ತಾರೆ. ನಾವು ಏನೇ ವ್ಯವಸ್ಥೆ ಮಾಡಿದ್ರು, ನಾವ್ ಏನೇ ಪದಾರ್ಥಗಳಿಟ್ಟಿದ್ರು ಅದನ್ನೆಲ್ಲ ಅವರು ಗಮನಿಸೋದಿಲ್ಲ. ನಮ್ಮ ಭಕ್ತಿ ಮಾತ್ರ ಅವರು ಸ್ವೀಕರಿಸೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ಅಭಿಷೇಕ ಮಾಡ್ಬೋದು. ಅಥವಾ ಬರೀ ಹಸಿ ಹಾಲಿಂದ ಕೂಡ ಆ ದಿನ ಅಭಿಷೇಕ ಮಾಡ್ಬೋದು, ಬರೀ ನೀರಿಂದ ಕೂಡ ಅಭಿಷೇಕ ಮಾಡ್ಬೋದು. ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ನಾವು ಯಾವುದೇ ರೀತಿನಲ್ಲಿ ಮಾಡಿದ್ರು ಕೂಡ ಅವರು ಸ್ವೀಕರಿಸ್ತಾರೆ. ಅಭಿಷೇಕನ ಮಾಡಿ. ಇನ್ನು ನಾವು ಹಾಲು, ಜೇನುತುಪ್ಪ ಇದನ್ನೆಲ್ಲ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ನಮ್ಗೆ ಎಂತ ಫಲ ಸಿಗುತ್ತೆ ಗೊತ್ತಾ? ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಶಾಂತಿ ಸಮೃದ್ಧಿ ನೆಲೆಸುತ್ತೆ. ಅಂದ್ರೆ ಶಾಂತಿಯುತವಾದಂಥ ಜೀವನ ನಮ್ಗೆ ಸಿಗುತ್ತೆ. ಹಾಗೆ ಜೇನುತುಪ್ಪನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಸಂಬಂಧಗಳಲ್ಲಿ ಸಮೃದ್ಧಿ ಮತ್ತು ಮಾಧುರ್ಯತೆ ಹೆಚ್ಚಾಗತ್ತೆ. ಗಂಡ ಹೆಂಡತಿ ಮಧ್ಯೆ ಮಧ್ಯೆ ಪ್ರೀತಿ ವಿಶ್ವಾಸ ಹೆಚ್ಚಾಗತ್ತೆ. ಮೊಸರನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಮನೆಯ ವಾತಾವರಣ ಯಾವಾಗ್ಲೂ ತಂಪಾಗಿರುತ್ತೆ. ಇದನ್ನ ತುಂಬಾ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಮನೆಯಲ್ಲಿ ಜಗಳ ಕಿರಿಕಿರಿಗಳು ತುಂಬಾ ಜಾಸ್ತಿ ಆಗುತ್ತೆ ಅಂದ್ರೆ ಶುಕ್ರವಾರ ದಿನ ಮೊಸರನ್ನ ನೈವೇದ್ಯ ಮಾಡ್ಬೇಕು. ಮನೆಯಲ್ಲಿ ದುರ್ಗಾದೇವಿ ಅಥವಾ ಪಾರ್ವತಿ ದೇವಿನ ನೆನೆಸ್ಕೊಂಡು ಮೊಸರನ್ನ ನೈವೇದ್ಯ ಮಾಡ್ಬೇಕು. ಆಮೇಲೆ ಮನೆಯವರೆಲ್ಲರೂ ಅದನ್ನ ಪ್ರಸಾದವಾಗಿ ತಿನ್ಬೇಕು ಅಂತ ಹೇಳಿದ್ದೆ ನೋಡಿ. ಹಾಗೇನೆ ನಾವು ಅಭಿಷೇಕಕ್ಕೆ ಕೂಡ ಮೊಸರು ಉಪಯೋಗಿಸೋದ್ರಿಂದ ಮನೆಯ ವಾತಾವರಣ ಯಾವಾಗ್ಲೂ ತಂಪಾಗಿರುತ್ತೆ. ಮತ್ತೆ ಉತ್ತಮವಾದಂಥ ಆರೋಗ್ಯ, ಮನೆಯಲ್ಲಿರುವಂಥ ಪ್ರತಿಯೊಬ್ಬರ ಆರೋಗ್ಯ ಚೆನ್ನಾಗಿರುತ್ತೆ ಯಾವಾಗ್ಲೂ ಕೂಡ. ಇನ್ನು ಬಿಲ್ವಪತ್ರೆ ಎಲೆಗಳನ್ನ ಮತ್ತೆ ಹಣ್ಣುಗಳನ್ನ ನಾವು ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ನಮ್ಮ ಭಕ್ತಿ ಮತ್ತು ಬೇಡಿಕೆ ಬೇಗ ದೇವರನ್ನ ತಲುಪುತ್ತೆ. ಈ ಕಾರಣದಿಂದ ಅಭಿಷೇಕವನ್ನ ಮಾಡ್ಬೇಕು. ಅಂದ್ರೆ ಪಂಚಾಮೃತ ಅಭಿಷೇಕವನ್ನ ಮಾಡೋದ್ರಿಂದ ಇಷ್ಟೆಲ್ಲ ಫಲಗಳು ನಮ್ಗೆ ಸಿಗುತ್ತೆ. ಈ ದಿನ ತುಂಬಾ ದೇವಸ್ಥಾನಗಳಲ್ಲೂ ಕೂಡ ಕೆಲವು ಕಡೆ ಗಂಗಾಜಲದ ಬಾಟಲ್ಗಳನ್ನ ಕೊಡ್ತಾ ಇರ್ತಾರೆ. ನಿಮಗೇನಾದ್ರೂ ಆ ತರ ಸಿಕ್ಕಿದ್ರೆ ತಂದಿಟ್ಕೊಳ್ಳಿ. ಶಿವಲಿಂಗದ ಅಭಿಷೇಕಕ್ಕೆ ಅಥವಾ ಬೇರೆ ಯಾವುದೇ ದೇವರ ಅಭಿಷೇಕಕ್ಕೂ ಕೂಡ ನೀವು ಗಂಗಾಜಲನ ಉಪಯೋಗಿಸ್ಬೋದು. ಈಗಾಗ್ಲೇ ನೀವು ಮನೆಯಲ್ಲಿ ತಂದಿಟ್ಕೊಂಡಿದ್ರೆ ಅದನ್ನು ಕೂಡ ಹಬ್ಬದ ದಿನ ಶಿವಲಿಂಗದ ಅಭಿಷೇಕಕ್ಕೆ ಉಪಯೋಗಿಸ್ಕೊಳ್ಳಿ. ಅಭಿಷೇಕ ಎಲ್ಲ ಆದ್ಮೇಲೆ ಶುದ್ಧವಾದ ನೀರಿಂದ ತೊಳೆದು ಗಂಧ ಮತ್ತು ವಿಭೂತಿಯನ್ನ ಹಚ್ಚಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ವಸ್ತ್ರಧಾರಣೆ ಮಾಡ್ಬೇಕು. ಕೆಲವ್ರಿಗೆ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಗ್ರಂಥಿಗೆ ಅಂಗಡಿಗಳಲ್ಲಿ ಕೆಂಪು ವಸ್ತ್ರ ಸಿಗುತ್ತೆ, ಅದನ್ನ ತಗೊಂಡ್ ಬಂದು ಆ ದಿನ ಶಿವಲಿಂಗಕ್ಕೆ ಧಾರಣೆ ಮಾಡ್ಬೇಕು. ಆ ನಂತರ ಬಿಲ್ವಪತ್ರೆ ಬಿಳಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆನ ಶುರು ಮಾಡಿ. ಹಬ್ಬದ ದಿನ ಅಕ್ಕಿ ಹಿಟ್ಟಿನ ದೀಪ ಅಥವಾ ತಂಬಿಟ್ಟಿನ ದೀಪ ಹಚ್ಚೋದು, ಮಣ್ಣಿನ ದೀಪಗಳು ಅಥವಾ ತುಪ್ಪದ ದೀಪಗಳನ್ನ ಹಚ್ಚಬೇಕು. ಇದು ಯಾವುದೇ ದೀಪ ನೀವು ಹಚ್ಚಿದ್ರು ಕೂಡ ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಬೇಕು, ತುಂಬಾನೇ ಒಳ್ಳೇದು. ಬಿಲ್ವ ಪತ್ರೆಯಿಂದ ಶಿವನಿಗೆ ಅಷ್ಟೋತ್ತರ ಮಾಡ್ಕೊಳ್ಳಿ. ನಿಮ್ಗೆ ಅಷ್ಟೋತ್ತರ ಓದೋದಕ್ಕೆ ಬರಲ್ಲ ಅಂದ್ರೆ ಓಂ ನಮಃ ಶಿವಾಯ ಅಂತ ಶಿವ ಪಂಚಾಕ್ಷರಿ ಮಂತ್ರನ ಹೇಳ್ಕೊಳ್ತಾ ನೂರ ಎಂಟು ಸಲ ಹೇಳ್ತಾ ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ನೈವೇದ್ಯ, ಹಾಲು, ಹಣ್ಣು, ಸಿಹಿ ಅವಲಕ್ಕಿ ಅಥವಾ ಹಣ್ಣುಗಳನ್ನ ಹಾಕಿ ರಸಾಯನ ತರ ಏನಾದ್ರೂ ಮಾಡಿದ್ರೆ ಅದನ್ನ ನೀವು ನೈವೇದ್ಯಕ್ಕೆ ಇಡಬಹುದು ಈ ದಿನ. ಆ ನಂತರ ಮಹಾ ನೈವೇದ್ಯ ಎಲ್ಲ ತೋರಿಸಿ ಮಹಾಮಂಗಳಾರತಿ ಮಾಡಿ ನಿಮ್ಮ ಪೂಜೆನ ಮುಗಿಸ್ಕೋಬಹುದು. ಇನ್ನು ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಮತ್ತೆ ಸಂಜೆಯ ಪೂಜೆನ ಶುರು ಮಾಡ್ಬೇಕು. ಅಲ್ಲಿಂದ ನೀವು ಜಾಗರಣೆ ಪ್ರಾರಂಭ ಮಾಡ್ತೀರಾ ಅಂದ್ರೆ ಬೆಳಗಿನ ಜಾವದ ತನಕ ನಾಲ್ಕು ಸಲ ಅಂದ್ರೆ ನಾಲ್ಕು ಜಾವಗಳಲ್ಲಿ ಪೂಜೆನ ಮಾಡ್ಬೇಕಾಗತ್ತೆ. ಅದು ಯಾವ್ಯಾವ ಸಮಯದಲ್ಲಿ ಅಂತ ಕೂಡ ಹೇಳ್ಬಿಡ್ತೀನಿ. ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಸರಿಯಾಗಿ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತೆ ದೇವರ ದೀಪ ಹಚ್ಚಿ ಪೂಜೆನ ಶುರು ಮಾಡ್ಕೊಳ್ಳಿ.
ನೈವೇದ್ಯ ಬೆಳಗ್ಗೆ ಏನಿಟ್ಟಿರ್ತೀರೋ ಅದನ್ನೆಲ್ಲ ತೆಗೆದುಬಿಡಿ. ಸಂಜೆ ಒಂದು ಗ್ಲಾಸ್ ಹಾಲನ್ನು ಕಾಯಿಸಿ ಇಟ್ಟು ದೇವರ ದೀಪ ಹಚ್ಚಿ ಪೂಜೆ ಮಾಡಿ. ಸಂಜೆ ನೀವು ಆದಷ್ಟು ಶಿವ ಸಹಸ್ರನಾಮವನ್ನ ಹೇಳ್ಕೋಬೇಕು. ಬೆಳಗ್ಗೆ ಅಷ್ಟೋತ್ತರ ಹೇಳ್ಕೊಂಡಿರ್ತೀರ, ಶಿವನ ಯಾವ್ದಾದ್ರೂ ಮಂತ್ರ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಿರ್ತೀರ, ಅಥವಾ ಇದು ಯಾವುದು ಹೇಳಕ್ ಬರಲ್ಲ ಅನ್ನೋರು ಓಂ ನಮಃ ಶಿವಾಯ ಅಂತನಾದ್ರೂ ಹೇಳಿ ಪೂಜೆ ಮಾಡಿರ್ತೀರ. ಸಂಜೆಗೆ ಶಿವ ಸಹಸ್ರನಾಮ ಹೇಳೋದಕ್ಕೆ ಬರುವಂಥವ್ರು ಹೇಳಿ, ತುಂಬಾನೇ ಒಳ್ಳೇದು. ಆಮೇಲೆ ಆ ಹೇಳೋಕ್ ಬರಲ್ಲ ಅಂತ ಅನ್ನೋರು ಕೇಳೋದ್ ಕೇಳಬಹುದು. ಜೋರಾಗಿ ನೀವು ಮೊಬೈಲಲ್ಲಿ ಆನ್ ಮಾಡಿಟ್ಕೊಂಡು ಕೇಳಿ. ಅದನ್ನ ಕೇಳುವಾಗ ನಿಮ್ಮ ಮನಸ್ಸಿನಲ್ಲಿ ಶಿವನನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಅಥವಾ ಬಿಲ್ವಪತ್ರೆನ ಇಟ್ಕೊಂಡು ನಮಸ್ಕಾರ ಮಾಡ್ತಾ ನೀವು ಅದನ್ನ ಧ್ಯಾನ ಮಾಡ್ತಾ ಕೇಳಬೇಕು. ಅದು ಮುಗಿದ್ಮೇಲೆ ಕೈಲಿರುವಂಥ ಅಕ್ಷತೆ ಮತ್ತೆ ಬಿಲ್ವಪತ್ರೆನ ಶಿವಲಿಂಗದ ಹತ್ರ ಹಾಕೊಳ್ಳಿ. ಅಥವಾ ಅದರ ಜೊತೆ ಜೊತೆಗೆ ನೀವು ಅರ್ಚನೆ ಕೂಡ ಮಾಡ್ಬೋದು. ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ತಾ ಹೋಗಿ, ತುಂಬಾನೇ ಒಳ್ಳೇದು. ಶಿವ ಸಹಸ್ರನಾಮವನ್ನ ಶಿವರಾತ್ರಿ ಹಬ್ಬದ ದಿನ ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಹೇಳ್ಕೋಬೇಕು. ಇದೆಲ್ಲ ಒಂದು ಅರ್ಧ ಗಂಟೆ ಪೂಜೆ ಅಷ್ಟೇನೆ. ಸಂಜೆ ಆರು ಹದಿನೈದಕ್ಕೆ ಈ ರೀತಿ ಪೂಜೆ ಮಾಡ್ಕೊಳ್ಳಿ. ಮತ್ತೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮತ್ತೊಂದ್ಸಲ ದೇವರ ದೀಪ ಏನಾದರೂ ಹಾಗೆ ಉರಿತಾ ಇದ್ರೆ ಒಂದ್ ಸ್ವಲ್ಪ ಎಣ್ಣೆ ಹಾಕಿ, ಅಥವಾ ತುಪ್ಪದ ಬತ್ತಿಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ಆ ದೀಪ ಮಾತ್ರ ಹಚ್ಚಿ ಆರತಿ ಮಾಡಿ ಕರ್ಪೂರ ಬೆಳಗಿ ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮತ್ತೆ ಅದೇ ರೀತಿ ಪೂಜೆ ಮಾಡಬೇಕು. ಎರಡೆರಡು ತುಪ್ಪದ ಬತ್ತಿಗಳನ್ನ ಇಡಬೇಕು, ದೀಪ ಹಚ್ಚಬೇಕು, ಮಂಗಳಾರತಿ ಮಾಡಬೇಕು, ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ನಾಲ್ಕನೇ ಜಾವದ ಪೂಜೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರು ಗಂಟೆ ನಲವತ್ತು ನಿಮಿಷಕ್ಕೂ ಕೂಡ ಅದೇ ರೀತಿನೇ ಮಾಡಬೇಕು. ಜಾಗರಣೆ ಇರೋರು ಮಾತ್ರ ಈ ರೀತಿ ಪೂಜೆ ಮಾಡಬೇಕು. ಜಾಗರಣೆ ಇರೋದಿಲ್ಲ, ನಾವು ಬರೀ ಉಪವಾಸ ಮಾತ್ರ ಮಾಡ್ತೀವಿ ಅನ್ನೋರು ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಒಂದ್ಸಲ ಪೂಜೆ ಮಾಡಿ, ಮತ್ತೆ ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಒಂದ್ಸಲ ಪೂಜೆ ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ದೇವಸ್ಥಾನಗಳಿಗೆಲ್ಲ ಹೋಗಿ ಬನ್ನಿ, ತುಂಬಾನೇ ಒಳ್ಳೇದು. ಆ ದಿನ ಶಿವನಿಗೆ ವಿಶೇಷವಾದ ಅಲಂಕಾರ, ಅಭಿಷೇಕ ಎಲ್ಲ ಇರುತ್ತೆ, ಹೋಗಿ ಬನ್ನಿ. ಹಾಗೆ ಜಾಗರಣೆ ಮಾಡುವಂಥವ್ರು ಈ ರೀತಿ ನಾಲ್ಕು ಜಾವಗಳಲ್ಲೂ ಕೂಡ ಪೂಜೆ ಮಾಡಬೇಕು. ನಾಲ್ಕನೇ ಜಾವದ ಪೂಜೆ ಎಲ್ಲ ಆದ್ಮೇಲೆ ನೀವು ಹಿಂದೆನೆ ಸ್ನಾನ ಮಾಡಿಕೊಂಡು ಮತ್ತೆ ನೆನ್ನೆ ಹಾಕಿರುವಂಥ ಹೂವು, ಬಿಲ್ವಪತ್ರೆ ಅದನ್ನೆಲ್ಲ ತೆಗಿಬೇಕು. ಮತ್ತೆ ಬೇರೆ ಹೂಗಳನ್ನೆಲ್ಲ ಇಟ್ಟು ದೇವರ ಮುಂದೆ ದೀಪ ಹಚ್ಚಿ ಪೂಜೆನ ಮಾಡ್ಕೊಳ್ಳಿ. ಸರಳವಾದಂಥ ಪೂಜೆ. ನೈವೇದ್ಯಕ್ಕೆ ಹಾಲು, ಹಣ್ಣು ಅಥವಾ ಸಿಹಿ ಪೊಂಗಲ್ಲು ಏನ್ ಬೇಕಾದ್ರೂ ನೀವು ಮಾಡಿಡ್ಬೋದು. ಮಾರನೇ ದಿನಕ್ಕೆ ಮಾಡಿಟ್ಟು ಪೂಜೆನ ಮಾಡ್ಕೊಳ್ಳಿ. ಬೆಳಗ್ಗೆ ಏಳು ಮೂವತ್ತರ ನಂತರ ನೀವೇನಾದ್ರೂ ತಿಂದು ಉಪವಾಸನ ಬಿಡಬಹುದು. ಮತ್ತೆ ದೇವಸ್ಥಾನಕ್ಕೆ ಏನಾದ್ರೂ ಹೋಗೋಕ್ ಸಮಯ ಇದ್ರೆ ಖಂಡಿತವಾಗ್ಲೂ ಹೋಗ್ಬನ್ನಿ. ಯಾಕಂದ್ರೆ ಮಾರನೇ ದಿನ ಕೆಲವು ದೇವಸ್ಥಾನಗಳಲ್ಲಿ, ಕೆಲವು ಶಿವನ ದೇವಸ್ಥಾನಗಳಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನೀವು ನೋಡ್ಕೊಂಡು ಬರಬಹುದು. ಬೆಳಗ್ಗೆ ಏಳು ಮೂವತ್ತರ ನಂತರ ನೀವೇನಾದ್ರೂ ತಿಂದು ಉಪವಾಸನ ಬಿಡಬಹುದು. ಅಥವಾ ದೇವರ ನೈವೇದ್ಯಕ್ಕೆ ನೀವೇನಾದ್ರೂ ಸಿಹಿ ಪೊಂಗಲ್ ಆಗಿರ್ಲಿ ಅಥವಾ ಬೇರೆ ಏನಾದ್ರೂ ನೀವು ತಿಂಡಿಗಳನ್ನ ಮಾಡಿಟ್ಟಿದ್ರೆ ಅದನ್ನ ತಿಂದು ಉಪವಾಸನ ಬಿಡಬಹುದು. ಶಿವರಾತ್ರಿ ಹಬ್ಬದ ದಿನ ಮನೆಯಲ್ಲೇ ಮಾಡುವಂತ ಸರಳವಾದ ಪೂಜೆ ವಿಧಾನಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಶಕ್ತಿಯಾನುಸಾರ ಭಕ್ತಿಯಿಂದ ಪೂಜೆ ಮಾಡಿ ಆ ಭಗವಂತನ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಹೇಳ್ತಾ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?